ಮುಟ್ಲಾರ ತಪ್ಪಲಿಲ್ಲಂತ, ಗಂಡಸರು ಹೊಡಿಲಾರ ಗಾಡಿನ ಉಳುದಿಲ್ಲಂತ. ಯಾವ್ದೈತ್ರಿ ಗಾಡಿ ಅದು? ತಂದ ಮುಂದೆ ಬಿಡ್ರಿ, ಅವನನ್ನು ಬಾಗಲ ತೆಗೆದು ಒಳಗ್ ಕೂತ ಅಳಿಗಾಡಿಸ್ ಗೇರ್ ಹಾಕಿ ರೇಷ್ಮೆ ಕಾಲ್ ಇಟ್ಟ ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲಿಕ ಪೊಲೀಸ್ ಸ್ಟೇಷನ್ದಾಗ ಇರ್ಬೇಕು ಅದು.
ಹಾ ಅಲ್ಲ, ನೀನ್ ಇಟ್ಕೊಂಡ್ ಮಾಲಕ್ ಹೊಯ್ಕೊಂತ ಹೋಗಿರ್ಬೇಕು.
ಅಂದ್ರ ಗೋವಾಕ್ ಹೋಗ್ಬೇಕಾರ ಅವ್ರ ಸಲುವಾಗಿ ಐದು ಸಾವಿರ ರೂಪಾಯಿ ತೆಗೆದಿಟ್ಟಿರ್ತೀವಿ ನಾವು.
ಹಾ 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 ಅಲ್ಲ, ಹೊಸದ್ ಬೇಕ ಹಳೇದ್ ಬೇಕ ಗಾಡಿ?
ಹೇ, ಯಾವ್ದಿದ್ರು ಹೊಡಿತೀವ್ರಿ.
ಅಂದ್ರ ಹಳೇದ್ರ ಮೇಲೆ ಇಂಟ್ರೆಸ್ಟ್ ಕೊಟ್ಟು ಹೊಡಿತಾರ, ಅದಕ್ಕಂದೆ ನಾನು.
ಏ ಕೊಟ್ಟಿದ್ದನ್ನ ಗಾಡಿನ ಭಕ್ತಿ ಶ್ರದ್ಧೆಯಿಂದ ಹೊಡಿತೀವ್ರಿ.
ಹೊಡಿತೀಯ, ಮತ್ ಇನ್ನೇನ್ ಮಾಡ್ತಿ?
ಹಾ ಬೇಕಾದ ಕೆಲಸ ಕೊಟ್ಟು ನೋಡ್ರಿ ಅವನು ದಂಡಿ ದಂಡಿ ಜಾಸ್ತಿ.
ನೀರ್ದು ಹಾಸ್ತೀನ?
ಹಾ ರೀ.
ನೀರ್ ನೀರ್ ಹಾಸ್ತೀನ ಅಂದೆ ಹೊಲ್ದಾಗದು.
ಏ ಬಲೆ ಕೋಶನ್ ಕೇಳಕತ್ಲಪ್ಪ ಈಕೆ, ಅದ ಬರ್ತೈತೇನು ಇದು ಬರ್ತಾನಂತ. ಒಂದ್ ಮಿನಿಟ್, ಎಷ್ಟು ಎಕರೆ ಐತ್ರಿ ಹೊಲ ನಿಮ್ದು?
ಆ ಒಂದು ನೂರ್ ಎಕರೆ ಐತಿ
ಅರ್ಧ ತಾಸ್ನಾಗ ಕುಲ್ಲ ಅದು.
ದೋಸ್ತ. ಹೇಳಿದು ನೂರ್ ಎಕರೆ, ಮೂರ್ ಎಕರೆ ಅಲ್ಲ, ಒಂದು ನೂರ್ ಎಕರೆ.
ಹಾ ಅಂದ್ರ ಒಂದ್ರ ಮುಂದೆ ಎರಡು ಸೊನ್ನೆ ಪೂಜಿ ಪೂಜಿ ಅರ್ಧ ತಾಸ್ನಾಗ ಕುಲ್ಲ. ಆದ್ರ ಒಂದು ಕಂಡೀಷನ್, ಹೊಲ ಸ್ವಚ್ಛ ಇರ್ಬೇಕು ನಮಗ.
ಏನದು?
ಹೌದ್ರಿ, ಸಿಕ್ಕಾಪಟ್ಟಿ ಕಲ್ಲ ಮಣ್ಣ ಕರಿಕಿ ಕಂತಿ ಇತ್ತಂದ್ರ ಅಲ್ಲಂಗ ಎರಡು ದಿವಸ ಸ್ವಸ್ತಿ ಮಾಡ್ಬೇಕಾಗತ್ತ ಅಲ್ಲಿ.
ಇಲ್ಲ ಅಲ್ಲ, ಕಸ ಕಡಿತಂದ್ರ ಹೋಳ್ ಮಾಡ್ ಮಾಡ್ಕೊಂಡ್ ನೀರ್ ಹಾಸೋದಪ್ಪ.
ಹಾ
ಹಂಗ ಹೆಂಗಾಗತ್ತ? ಹಸನ್ ಮಾಡ್ಕೊಂಡ್ ಬಂದಿ ಅಂದ್ಮೇಲೆ ಫಿಕ್ಸ್ ಆಗಿ ನೀನ್ ಇಟ್ಕೊಂತಾರ. ಹಸನ್ ಮಾಡ್ಕೊಂಡ್ ನೀ ಹಾಸಿದಿ ಅಂದ್ರ ನಿನ್ನ ಕೈಯಾಗ ಹಸನ್ ಮಾಡಿದ್ದು ಹೊಲಾನು ಕೊಡ್ಬೇಕಾ?
ನೋಡ್ರಿ, ವಿಚಾರ ಮಾಡ್ರಿ, ಭಾಳ ದೂರಿಂದ ಬಂದೀನಿ.
ಹಾ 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 ಅಲ್ಲಿದ ಹಾಸ್ಕೊತನ ಬಂದಿರ್ಬೇಕು ಈಗ ನೀರು.
ಹ್ಞೂ ರೀ. ಏ ಹಂಗಿಲ್ರಿ, ಬರೇ ನನಗೆ ನಾನು ನೀರು ಹೊರ್ಸಕ್ಕೆ ಕೊಟ್ರೆ ತಿಕೋರ್ರಿ.
ಹಂಗೇನಿಲ್ಲ. ಹಾ
ನಾ ನೀರ್ ಹಾಸು ಬಡತ್ ನೋಡಿದ್ರ ಬಾಜು ಹೊಲನವ್ರ ಫೋಟೋ ತಕೊಂಡ್ ಹೋಕರ್ರಿ. ನಮ್ಮ ಹೊಲಕ್ಕೆ ಬರ್ರಿ, ನಮ್ಮ ಹೊಲಕ್ಕೆ ಬರ್ರಿ ನೀರು ಬಿಡಾಕಂತ.
ಓ ಹೋ ಹೋ
ನಾ ಯಾರಿಗಿ ಪಾಳೆ ಕೊಡೋದಿಲ್ರಿ, ನನ್ನ ಯಾರು ಇಟ್ಕೊಂತಾರ ಅಲ್ಲೇ ಬಿಡ ನೀರ್ರಿ.
ನೀರ್ ಬಿಡಾಕ ಆಯ್ತು, ಅಲ್ಲಿ ಇಟ್ಕೊಂಡ್ರ ಆಯ್ತು.
ಹ್ಞೂ ಹ್ಞೂ ರೀ.
ಯಾಕೆ ವಿಚಾರ ಮಾಡ್ತಿ ಅಂತ?
ಹೌದ್ರಿ, ಕೆಲಸ ಫಿಕ್ಸ್ ಅಂದಂಗಾತ್ರ ಅದಂಗೆ ಹೇಳ್ತೀರಿ, ನನಗೆ ತಾವು ಸಂಶಯ ಬರಾಕತ್ತೈತಿ.
ಹಾ ಫಿಕ್ಸ್. ಏ ಯಾಕೆ ಸೊಸೆ ಬರ್ತೈತಿ?
ಅಲ್ಲಿ ಗೌಡ್ರು ನಿಮ್ಮ ಮಾತು ಕೇಳ್ತಾರಂತೀರಿ.
ಏ ಗೌಡ, ನಾ ಕುಂದ್ರಂದ್ರ ಕುಂದ್ರಬೇಕು, ಹೇಳಂದ್ರ ಹೇಳ್ಬೇಕು, ಮಕ್ಕೋ ಅಂದ್ರ ಮಕ್ಕೋಬೇಕು, ಆರಾಮ್ ನಾ ಹೇಳ್ದಂಗ ಕೇಳ್ಬೇಕು.
ಇದು ಇದು ಒಂದು ಬೀಜ ಮಾತು ಹೇಳಿದಿರಿ ನೋಡಿ ನೀವು.
ಯಾಕ?
ಹೌದ್ರಿ ಗೌಡಪ್ಪ, ಆಕಿ ಹೇಳಂದ್ರ ಹೇಳ್ಬೇಕು, ಕೂಡಂದ್ರ ಕೂಡ್ಬೇಕು, ಮಕ್ಕೋ ಅಂದ್ರ ಮಕ್ಕೋಬೇಕು. ಯಾಕ ಅವ್ರ ಹೊಡೆತನ ಹಂಗೈತಿ? ಯಾಕಂತ ಕೇಳ್ತೀರೇನು? ಇವ್ರ ಹೊಡೆತಕ್ಕ ಸರ್ಕಾರ ಅಂತ ಸರ್ಕಾರನ ಬಗ್ಗೆ ಐತಿ. ಇನ್ನು ಗೌಡಪ್ಪ ಯಾಕ್ರಿ? ಆ ಬಸ್ನ್ಯಾಗು ಇವ್ರ ಫ್ರೀ, ಎರಡ್ ಸಾವಿರ ರೂಪಾಯಿ ರೊಕ್ಕನು ಇವ್ರಿಗೆ ಫ್ರೀ, ಐದು ಕೆ ಜಿ ಅಕ್ಕಿ ರೊಕ್ಕನು ಇವ್ರಿಗೆ ಫ್ರೀ.
ಎಲ್ಲ ಫ್ರೀ.
ಅದು ಬಿಡ್ರಿ, ಗಂಡ ಸತ್ತ ರಂಡಿ ಮುಂಡೆ ರೊಕ್ಕನು ಇವ್ರ ಅಕೌಂಟಿಗೆ.
ಅಣ್ಣ ನಾ ತಗೊಳಂಗಿಲ್ಲ.
ಯಾಕ ನಾ ಗಂಡಸರು ಗಂಡಸರು ಓಟ್ ಹಾಕಿಲ್ಲ ಏನು? ಅಡ್ಡಾಡಿ ಪ್ರಚಾರ ಮಾಡೋರು ನಾವು, ಕುಂತಿನವ್ರು ಇವ್ರು. ನಮಗೆ ಫ್ರೀ ಮಾಡಬೇಡ್ರಿ, ಸರಿದ ರೇಟ್ ಸ್ವಲ್ಪ ಕಮ್ಮಿ ಮಾಡ್ರಿ. ಐದು ವರ್ಷ ಅಲ್ಲಪ್ಪ, ನಾ ಸಾಯುತನ ಐವತ್ತು ವರ್ಷ ಕುರ್ಚಿ ಫಿಕ್ಸ್ ನಿಮ್ಮದ, ಇದಕ್ಕೆ ನಾ ಗ್ಯಾರಂಟಿ ಇದ್ದೀನಿ.
ನೋಡಕತ್ತಿಲ್ಲ, ಮುಂದಿನ ತಿಂಗಳನ ಬಂದ ಎಲ್ಲ ಬ್ಯಾನ್ ಆಗೋದೈತಿ ನೋಡು. ಈಗ ಎಷ್ಟು ಕುಡ್ಬೇಕಂತ ಎಷ್ಟು ಕುಡ್ದು ಕುಲಾಗ. ಹಾ
ಅವಿ ಆಟ ಭಾಳ ಹಿಯಾಳ್ಸಿ ಮಾತಾಡಕ್ ಹೋಗ್ಬೇಡ.
ಯಾಕ ಯಾಕೆ ಹೇಳಲ್ಲ?
ಯಾಕಂತ ಹೇಳ್ತೀನಿ ಕೇಳಿಲ್ಲಿ. ನಿಮಗೇನು ಎರಡು ಸಾವಿರ ರೂಪಾಯಿ ಕೊಟ್ಟಾರಲ್ಲ, ಅವು ಯಾರು ಅಂತ ಮಾಡಿ ನಮ್ಮಂತ ನಿಯತ್ತಿನ ಕುಡುಕರು ಅವು.
ಕೊಟ್ಟಾರಲ್ಲ ಯಾರು?
ಸುಮ್ಮ ನಮ್ಮ ಹೆಸರ ಮೇಲೆ ತಿಂತಿರ್ ತಿನ್ಲಿ ಅಂತ ಬಿಡತ್ ಬಿಟ್ಟಿವಿ ಅಷ್ಟ. ನಿಮಗೆ ಎರಡು ಸಾವಿರ ರೂಪಾಯಿ ಕೊಟ್ಟಾರ, ಅಲ್ಲಿ ನಮಗೆ ಬಾಕ್ಸಿಗೆ ದೀಡ್ಸಿ ಏರಿಸ್ಯಾರ. ನಾವೆಂದರೆ ಸ್ಟ್ರೈಕ್ ಮಾಡೇವ್ರ? ಇಲ್ಲ. ಯಾಕ? ನಾವು ನಿಯತ್ತಿನ ಕುಡುಕರು. ಅವ ಎರಡು ಸಾವಿರ ರೂಪಾಯಿ ಬಂದಾಗ್ಯಾವ ಅಂತಂದು ಎಲ್ಲಾ ಸಂಘದವ್ರು ಕೂಡಿ ಮುಳ್ಳು ಹಚ್ಚಿ ರೋಡ್ ಬಂದ್ ಮಾಡಕತ್ತಾರ. ನಾವೆಂದ್ರೆ ಸ್ಟ್ರೈಕ್ ಮಾಡೇವ್ರ?
ಅಷ್ಟ್ ಅಷ್ಟು ದಮ್ ಇಲ್ಲ ನಿನಗ?
ಇಲ್ಲ. ಯಾಕ? ನಾವು ನಿಯತ್ತಿನ ಕುಡುಕರು.
ನಮ್ಗ್ ದಮ್ ಐತಿ, ನಾವು ಸ್ಟ್ರೈಕರ್ ಮಾಡೋರ.
ಹಾ,
ಹಾ ಬಿಡು ಮಕ್ಕಳ ಅಲ್ಲ.
ಅವನು ನಿಮ್ಮ ನೋಡ್ರೆ ಅಡ್ಡು ಇಟ್ಟಿಡು ದಮ್ಮದವು ರಟ್ಟಿ ಅವನ ದನ ಅಂತ ದನ ಮೇ ಹರಿಗಾಡಿ ಮೇಯ್ತೈತಿ.
ಏನೋ
ನಿಮ್ಗೇನು ಬ್ಯಾನ? ಮತ್ತೊಬ್ಬರ ಹೆಸರು ಮೇಲೆ ಬದುಕ್ತೀರಿ.
ಏ ಇಲ್ಲೋ ಮರ, ಮತ್ತೊಬ್ರ ಹೆಸರ ಮೇಲೆ ಯಾಕೆ ಬದುಕೋನಂತ? ಗೌಡ್ರ ಮನ್ಯಾಗ ಮುಸುರು ತಿಕ್ಕಿ ಉಣ್ ಅನ್ನ ಉಣ್ತೀವಿ.
ಹೋಲ್ ಬಿಡ್ರಿ, ಅಂತ ಗೌರ್ಮೆಂಟ್ ಕೆಲಸ ಕೊಡಿಸ್ತೀನಿ ಅಂದಾಗ ಆತ.
ಹಾ ಏ ಕೊಡಿಸ್ತೀನಲ್ಲ.
ಅಂತ ಕೆಲಸ ಕೊಡಿಸ್ತೀನಂದ್ರಿ ಭಾರಿ ಅನುಕೂಲ ಆತ.
ಹಾ ಆತಲ್ಲ.
ನನಗೆ ಕೆಲಸ ಕೊಡಿಸಿದ್ ಫಿಕ್ಸ್ ಆಯ್ತು ಅಂದ್ರೆ ನಿಮ್ಮ ಫೋಟೋಕ್ಕೂ ಗೂಟ ಬಡದು ಪೂಜೆ ಮಾಡ್ತೀನಿ.
ಹಾ ಅಲ್ಲ, ಸತ್ತವ್ರ ಫೋಟೋ ಗೂಟ ಬಿಡಿತಾರಲ್ಲೇ, ನಾ ಯಾಕ
ಅಂದ್ರ ನಮಗೆ ದೇವ್ರಂದ್ರು ನೀವ, ಎಲ್ಲ ಅಂದ್ರು ನೀವ, ಕೆಲಸ ಕೊಡಿಸಿರಲ್ಲ ಅದಕ್ಕೆ.
ಎಲ್ಲ ಅಂದ್ರ ನಾವ. ಹಾ ಹೌದ್ರೆ ಬಡಕತ್ರ ಆಮೇಲೆ ನಾನ ಬಡ್ದು ಕಳಿಸ್ತೀನೋ ನೀ ಬಡ್ತೀಯೋ ಅಂತ.
ಹೋ ಹೆಂಗಂತಾರೆ? ಹೋಲ್ ಬಿಡ್ರಿ. ಅಂದಂಗ ತಮ್ಮ ಹೆಸರು ಏನು ಅನ್ನೋದು ಗೊತ್ತಾಗಲ್ಲ.
ಮಕ್ಕೊಂಬಿಡು ಸುಮ್ಮ ಅಡ್ಡ. ಏಯ್ ಮ್ಯಾಲ ನೀನು ಎದಕ್ ಕುಂತಿ ಹಂಗ?
ಅಂದ್ರ ನೀ ಹೊಲ ಐತೆ ಅಂದ್ರಲ್ಲ ಶಂಬರ್ ಎಕರೆ, ಇಲ್ಲಿ ನೀರ್ ಹಾಕಿ ಇದು ಪಾಯಿಂಟ್ ಮಾಡಿದ್ರೆ ಎಷ್ಟು ಇಂಚ್ ನೀರ್ ಸಿಗ್ಬೋದು ಅಂತ ವಿಚಾರ ಮಾಡಕತ್ತಿದ್ದೆ ನಾ.
ಇಲ್ಲಿ ಜಿಗ್ಸಾವ್ ನೀರು, ಅಲ್ಲಿ ಜಿಗ್ಸು ಅಲ್ಲಿ ಜಿಗ್ಸ್ ಬಾ, ಅವನವ್ನ ಕೆಲಸ ಆದಿತ್ತ.
ಹಾ ಇಲ್ಲೇ ರೀ. ಅಲ್ರಿ, ಇಲ್ಲಿ ಎರಡು ಇಂಚ್ ಐತಿ, ಅಲ್ಲಿ ಅಡಿಚ್ ಐತಿ, ಅಲ್ಲಿ ಅಂತೂ ಒಂದೊಂದು ಹೊಳಿ ಪೈಪ್ಲೈನ್ ಜೋಡಿಸ್ಯಾರ. ಫುಲ್ ಒಂದೊಂದು ದೀಡ್ಸೆ ಎಕರೆ ಉಂಟೈತಿ ಅದು.
ಕರೆ ಹೇಳಿ, ಕರೆ ಹೇಳಿ, ಎದಕ್ ಕುಂತಿ ಕರೆ ಹೇಳ.
ಅಲ್ಲ ಅಲ್ಲ, ಮತ್ತೇನ್ರಿ ಹೆಸರು ಕೇಳಿದ್ರ ನೆಲ ತೋರ್ಸಕತ್ತೀರಿ, ಅದಕ್ಕೆ ತಲ ಕುಂತೇನ.
ಇಲ್ಲ, ನನ್ನ ಹೆಸರು ಹೇಳೋದ ಹಂಗ.
ಹಾ ಹಂಗನ್ರಿ.
ಹ್ಮ್ ನನ್ನ ಹೆಸರು ಗೌರಿ ಅಂತ.
ಅಂದಂಗ ನಿಮ್ಮ ಹೆಸರು ರೀ? Wow, sweet name.
ಹೌದಲ್ಲ? ಸ್ವೀಟ್ ನೇಮ್ ಐತಲ್ಲ.
ಹಾ ಭಾರಿ ಸ್ವೀಟ್ ಐತ್ ಬಿಡ್ರಿ.
ಮತ್ ನಿನ್ನ ಹೆಸರ?
ಹಾ ನಂದು ನಿಮ್ ಹಿಂದೆ ಐತಲ್ರಿ.
ನಾ
ಹಲೋ ಹಲೋ ಮೇಡಮ್, ಹಿಂದ ಮುಂದಾರ ಬಾಕ್ಸ್ ಮಾಡಿ ಏನು ಬ್ಯಾಗ್ ಮಾಡಿ? ಈಗ ನಿಮ್ಮ ಹೆಸರು ಏನು?
ಗೌರಿ.
ನನ್ನ ಹೆಸರು ಈಶ್ಯಾ ಅಂತ. ಗೌರಿ ಪ್ಲಸ್ ಈಶಾ ಏನಾಗತ್ತ?
ವಾ.
ನೋಡು ನನ್ನೆಂತ ದೈವ ನೋಡು, ನನ್ನ ಹೆಸರು ಹೇಳಕ್ ಅಡ್ವಾನ್ಸ್ ಬಂದು ಕೂತಾರ ಅವ್ರು. ಗೌರೀಶ ನೋಡ್ರಿ, ಒಂದ್ರಾಗ ಒಂದ್ ದೇವ್ರ ಹೆಂಗ್ ಸಿಗಿಸ್ಯಾನ ಹೆಸರು ಹೆಸರ್ರಿ.
ಗೊತ್ತೈತೆ ಅವ್ರಿಗೆ ಗೌರೀಶ. ಏನದು? ಹಾ
ಅದಕ್ಕ ಆ ದೇವ್ರಿಗೆ ಸೃಷ್ಟಿಕರ್ತ ಬ್ರಹ್ಮ ಅಂತಾರ್ರಿ.
ಹೌದೌದು, ಅಂತಿರ್ಬೇಕು ಅಂತಿರ್ಬೇಕು.
ಅಂತೂ ಕೆಲಸ ಕೊಡಸ್ನಂದ್ರಿ, ಫಿಕ್ಸ್ ಆಯ್ತು.
ಕೊಡಿಸ್ತೇನೆಲ್ಲ. ಗೌಡ್ ಇಟ್ಕೊಳ್ಳಿಲ್ಲ ಅಂದ್ರೆ ನಾ ಇಟ್ಕೋತೀನಿ ಕಡಿ.
ಬರ್ತಾಳ ನನ್ನ ಹುಡುಗಿ.
ಅಂತ ಪರಿಚಯ ಆದ್ರಿ.
ಆಯ್ತಲ್ಲ,
ಮತ್ತ ಗೌಡ್ರ ಮನೆಗೆ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ಬೇಕ್ರಿ?
ನಾನೀಗ ಹಿಂಗ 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 ಬಾ. ಇಲ್ಲಿ ಎಡಕ್ ಹೋಗ, ಬಲಕ್ ಹೋಗ, ಎಡಕ್ ಹೋಗ, ಬಲಕ್ ಹೋಗ, ಸೀದಾ ಇರೋದ ನಾವು ಮನೆ.
ಹಾ ಹೊಲಕ್ ಹಾ ಬ್ಯಾಡ ಬಿಡ್ರಿ, ನಾವು ನಮ್ಮೂರಿಗೆ ಹೋಗ್ತೀನಿ.
ಏ ಯಾಕ
ಮತ್ತೇನ್ರಿ ಎಟ್ರ ಹೊಳ್ಳಾಡ್ದದು
ಇಲ್ಲ, ಹೊಳ್ಯಾಗ ಅವನು ಜಾಗ ಸಿಗೋದಲ್ಲ,
ಆಟ ಸಂದ್ರ ಕಟ್ಸ್ಯಾನೇನ್ರಿ ಅವ?
ಮತ್ತ ಹಂಗೈತದ.
ಹೋಗ್ ಬಿಡ್ರಿ, ನಾ ಮುಂದೆ ಹೋಗ್ತೀನಿ. ಮತ್ತೆ ನೀವು ಯಾವಾಗ ಬರೋರು?
ನಾನೊಂದ್ ಸ್ವಲ್ಪ ಕೆಲ್ಸ ಐತಿ, ಹಾಲ್ ತರಕ್ ಹೋಗ್ಬೇಕು, ನಾನು ಗೌಡ್ರಿಗೆ ಚಾ ಮಾಡ್ಕೊಡಕ.
ಹಾಲು ತರಕ. ಓ ಅಂದ್ರೆ ಇವ್ರದ್ದು ಹಾಲಿನ ಡಿಪಾರ್ಟ್ಮೆಂಟ್. ಆಯ್ತು ಆಯ್ತು ರೀ, ನಾನು ಹೋಗ್ಬಲ್ರಿ, ಹೋಗ್ಬರ್ಲ್ರಿ.
ಹೋಗಿ ಬರ್ತೀಯಾ? ಟಾಟಾ.
ಹೋಗಿ ಬರ್ತೇನ, ಹೋಗಿ ಬರ್ತೇನ, ಏನಾರಂದ ಮಾತಾಡ, ನಾ ಮಾರಿ ನೀ ನೋಡ. ಹೋಗಿ ಬರ್ತೇನ, ಹೋಗಿ ಬರ್ತೇನ, ಏನಾರಂದ ಮಾತಾಡ, ನಾ ಮಾರಿ ನೀ ನೋಡ.
ಹೋಗಿ ಬಾ.
ಬಂದ್ರೆ ಆಯ್ತು, ನೀವು ಹಾಲು ಹಿಂಡ್ಕೊಂಡ್ ಬರ್ರಿ.
ಹಾಲು ಹಿಂಡ್ಕೊಂಡಿಲ್ಲ, ಹಾಲು ಡೈರಿಗೆ ಹೋಗಿ ತಗೊಂಡ್ಬರ್ಬೇಕು.
ಹಾ ತಗೊಂಬರ್ತೀರಿ.
ಎಮ್ಮೆ ಈಗ ಒದ್ಕೊಂಡೈತಿ, ಹಿಂಡಂಗಿಲ್ಲ. ಏನ್ ನಾಳೆ ನಾಡ್ದು ಇಳಿಬೋದು.
ಹಾ ಅದಕ್ಕೆ ಹಾಲು ತಗೊಂಬರೋರು. ಹಾಲು ತಂದು ಗ್ಲಾಸ್ನಾಗ ಇಡ್ರಿ, ನಾ ಅದಕ್ಕೆ ಹೆಪ್ಪ ಹಾಕ್ತೀನಿ.
ನಡುವೂರಾಗ ಕಡದರ ಕಡಿಲೆ ತಮ್ಮನ ಬಿಡುದಿಲ್ಲ.
ಅನುಬಂಧ ಅನುಬಂಧ ಅನುಬಂಧ.